Cold bones. Yeah, that's my.
Hello friends, ನಾನು Malvalli Manja. ಈ ವಿಡಿಯೋದಲ್ಲಿ ಏನಪ್ಪ ಅಂತಂದರೆ ಒಂದು ಹೊಸ ಇನ್ಫಾರ್ಮೇಷನ್ನು ಯಾವುದಪ್ಪ ಅಂದರೆ, ರಾಜೀವ್ ಗಾಂಧಿ ವಸತಿ ನಿಗಮದವರೇ ಏನು ಮಾಡಿದ್ದಾರೆ ಇವಾಗ ಸಾಲ ಮೇಳನ ಹಮ್ಮಿಕೊಂಡಿದ್ದಾರೆ. ಅಂದರೆ ಗೃಹ ಸಾಲ ಮೇಳ ಅಂದರೆ ಯಾರ್ಯಾರಿಗೆ ಲೋನ್ ಬೇಕಾಗಿತ್ತು, ಕೆಲವೊಬ್ರು ಇದು ಕಾಮೆಂಟ್ ಮೇಲೆ ಕಾಮೆಂಟ್ ಆಗ್ತಾನೆ ಇದ್ರು, ಯಾವ್ಯಾವ ಬ್ಯಾಂಕು ಏನು ಎತ್ತ ಯಾವ ಫೈನಾನ್ಸು ಅಂತ ಕೇಳ್ತಾನೆ ಇದ್ರು. ಹಾಗಾಗಿ ಈ ವಿಡಿಯೋ ಅವ್ರಿಗೆಲ್ಲ ಹೆಲ್ಪ್ ಆಗ್ಬೋದು ಅಂತ ಅನ್ಕೋತೀನಿ. ರಾಜೀವ್ ಗಾಂಧಿ ವಸತಿ ನಿಗಮದವರೇ ಇವಾಗ ಏನು ಮಾಡಿದಾರಪ್ಪ ಅಂದರೆ ಗೃಹ ಸಾಲ ಮೇಳನ ಹಮ್ಮಿಕೊಂಡಿದ್ದಾರೆ. ಆ ಗೃಹ ಸಾಲ ಮೇಳ ಹಮ್ಮಿಕೊಂಡು ಯಾರ್ಯಾರಿಗೆ ಲೋನ್ ಬೇಕೋ ಅಂತಂದರೆ, ಇಲ್ಲಿ ಏನಂತಂದರೆ ನಿಮ್ಗೇನಾದರೂ ಅಮೌಂಟ್ ಇತ್ತು ಅಂದರೆ, ಅಮೌಂಟು ನಮ್ಮ ಹತ್ರ ಆಲ್ರೆಡಿ ಅಮೌಂಟ್ ಇದೆ, ಕ್ಯಾಶೇ ಇದೆ ನಮ್ಮ ಹತ್ರ, ನಾವು ಕಟ್ಬಿಟ್ಟು ರಿಜಿಸ್ಟ್ರೇಷನ್ ಮಾಡ್ಕೋತೀವಿ ಅಂತಂದರೆ, ಈಗ ಯಾರು ರಿಜಿಸ್ಟ್ರೇಷನ್ ಕರೆದವ್ರೆ ಅವ್ರಿಗೆ ಮಾತ್ರ ಹೇಳ್ತಾ ಇರೋದು ನಾನು. ಯಾಕಂದರೆ ಕೆಲವೊಂದು ಮನೆಗಳು ಇನ್ನೂ ಕಂಪ್ಲೀಟ್ ಆಗಿಲ್ಲ, ಕಂಪ್ಲೀಟ್ ಆಗಿಲ್ಲದೆ ಇರೋ ಹತ್ರ ಆಗಲ್ಲ ಇವಾಗ ರಿಜಿಸ್ಟ್ರೇಷನು. ಕಂಪ್ಲೀಟ್ ಎಲ್ಲೆಲ್ಲ ಯಾವ್ಯಾವ ಕಡೆ ಆಗಿದೆ, ಆಲ್ರೆಡಿ ಕೆಲವು ಕಡೆ ರಿಜಿಸ್ಟ್ರೇಷನ್ ಬಿಟ್ಟಿದ್ದಾರೆ. ಮತ್ತು ಹಿಂದಿನ ವಿಡಿಯೋದಲ್ಲೂ ನಾನು ಒಂದು ವಿಡಿಯೋ ಮಾಡಿದ್ದೆ, ಡಿಮಾಂಡ್ ನೋಟಿಸ್ ಬಂದಿದೆ ಅಂತ ಅಂದರೆ ನೀವು ಆದಷ್ಟು ಬೇಗ ರಿಜಿಸ್ಟರ್ ಮಾಡ್ಕೊಳ್ಳಿ, ಇಲ್ಲ ಅಂತಂದರೆ ನಿಮ್ಮ ಮನೆನ ಕ್ಯಾನ್ಸಲ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ನೋಟಿಸ್ಗಳು ಬಂದಿದ್ದಾವೆ ರಾಜೀವ್ ಗಾಂಧಿ ವಸತಿ ನಿಗಮದಿಂದ ಅಂತ ಅಂದ್ಬಿಟ್ಟು ವಿಡಿಯೋ ಮಾಡೋಕ್ಕಿದೆ. ಹಾಗಾಗಿ ಇವಾಗ ಏನಾಗಿದೆ ಅಂತಂದರೆ, ಅವರೇನೆ ಈಗ ಕೇಳ್ಕೊಂಡು ಕೇಳ್ಕೊಂಡು ಅಂದರೆ ಸುಮಾರು ಈಗ ಡಿಮಾಂಡ್ ಡ್ರಾಫ್ಟ್ ನೋಟಿಸ್ಗಳು ಬಂದಮೇಲೆ ಡಿಮಾಂಡ್ ನೋಟಿಸ್ಗಳು ಯಾವ್ಯಾವಾಗ ಅವ್ರ ಮನೆಗಳಿಗೆ ಹೋಗ್ತು, ಯಾರಿಗೆ ಯಾರ್ಯಾರು ಅಪ್ಲಿಕೇಶನ್ ಹಾಕಿದ್ರೋ ಅವ್ರಿಗೆ ನೀವು ಆದಷ್ಟು ಬೇಗ ನೀವು ದುಡ್ಡು ಕೊಟ್ಟು ರಿಜಿಸ್ಟರ್ ಮಾಡ್ಕೋಬೇಕು ಅಂತ ಹೋಗ್ತಾವ. ಆವಾಗ ಸುಮಾರು ಜನ ರಾಜೀವ್ ಗಾಂಧಿ ವಸತಿ ನಿಗಮಕ್ಕೆ ವಿಚಾರಿಸಕ್ಕೆ ಅಂದ್ಬಿಟ್ಟು ಹೋಗಿದ್ದಾರೆ ಪದೇ ಪದೇ. ಅಂದರೆ ಕೆಲವೊಬ್ರಿಗೆ ಕಾಲೇ ಬಂದಿಲ್ಲ ಅಂತ ಹೇಳಿದ್ರು. ಅಂದರೆ ಯಾವುದು ಫೈನಾನ್ಸ್ ಕಂಪ್ನಿ ಇದೆ, ಅದೇನೋ ಅವರು ಸುಳ್ಳು ಹೇಳ್ತಿದಾರೋ ನಿಜ ಹೇಳ್ತಿರೋ ಗೊತ್ತಿಲ್ಲ, ಬಟ್ ಅವ್ರು ಕೆಲವೊಬ್ರು ನಮ್ಗೆ ಯಾರು ಕಾಲೇ ಮಾಡಿಲ್ಲ, ನಮ್ಮ ಪರಿಚಯದವರು ಇನ್ನೊಬ್ರು ಹಾಕಿದ್ದಾರೆ, ಬಟ್ ಅವ್ರಿಗೆ ಇದುವರೆಗೂ ಕಾಲ್ ಬಂದಿಲ್ಲ. ಅವರು ಅಗ್ರಹಾರ ಪಾಳ್ಯ ಸರ್ವೆ ನಂಬರ್ 30ರಲ್ಲಿ ಆಲ್ರೆಡಿ ರೆಡಿ ಎಲ್ಲ ಆಗಿದೆ, ಅಲ್ಲೇನೆ ಇರೋದು. ಬಟ್ ಅವ್ರಿಗೆ ಯಾವುದೇ ಫೈನಾನ್ಸ್ ಕಂಪ್ನಿಯಿಂದಾಗಲಿ ಯಾವುದೇ ಬ್ಯಾಂಕಿಂದಾಗಲಿ ಅವ್ರಿಗೆ ಕಾಲ್ ಬಂದಿಲ್ವಂತೆ. ಅಂದರೆ ನೀವು ರಿಜಿಸ್ಟರ್ ಮಾಡ್ಕೊಳ್ಳಿ ದುಡ್ಡು ಕಟ್ಬಿಟ್ಟು, ಅಥವಾ EMI ಕಟ್ಟಂಗಿದ್ರೆ ಬ್ಯಾಂಕಿಂದ ಲೋನ್ ತಗೊಳ್ಳಿ ಅಂದ್ಬಿಟ್ಟು ಯಾರು ಕೂಡ ಅವ್ರಿಗೆ ಕಾಲೇ ಮಾಡಿಲ್ವಂತೆ. ಹಾಗಾಗಿ ಅದೊಂದು ವಿಚಾರ. ಈಗ ಏನು ಮಾಡಿದಾರಂತೆ ಇವೆಲ್ಲ ಅವರು ಈಗ ವಸತಿ ನಿಗಮಕ್ಕೆ ಯಾವಾಗ ಜನ ಜಾಸ್ತಿ ಹೋಗಕ್ ಶುರು ಮಾಡಿದ್ರು, ಅಂದರೆ ಇವರು ಡಿಮಾಂಡ್ ನೋಟಿಸ್ ಯಾವಾಗ ಕೊಟ್ಟರು ಜನ ಹೋಗಕ್ ಶುರು ಮಾಡಿದ್ರು ಅಲ್ಲಿಗೆ ಅವ್ರ ಆಫೀಸ್ಗೆ, ಅಂದರೆ ಏನು ವಿಚಾರ್ಸಕ್ಕೆ ಅಂದ್ಬಿಟ್ಟು. ಆವಾಗ ಈಗ ಏನು ಮಾಡಿದಾರೆ ಅಂದರೆ, ಆ ವಿಚಾರ್ಸಕ್ಕೆ ಹೋದಾಗ ನಮ್ಗೆ ಗೊತ್ತೇ ಇಲ್ಲ ಅಂತ ಈ ಥರ ಕೆಲವೊಬ್ರು ಹೇಳಿದಾಗ ಈ ರಾಜೀವ್ ಗಾಂಧಿ ವಸತಿ ನಿಗಮದವ್ರು ಏನು ಮಾಡಿದ್ದಾರೆ ಅಂದರೆ, ಫಸ್ಟ್ ಒಂದ್ಸಾರಿ ಇದೇ ಥರ ಮಾಡಿದ್ರು, ಬಟ್ ನನಗೂ ಅದು ಗೊತ್ತಾಗ್ಲಿಲ್ಲ, ಅದು ಎಲ್ಲ ಮುಗಿದ್ಮೇಲೆ ಗೊತ್ತಾಯ್ತು. ಬಟ್ ಇವಾಗ ಆ ಥರ ಅಲ್ಲ. ಈಗ ಏನಾಗೈತೆ ಅಂದರೆ, ಈಗ ಇದೇ ವಸತಿ ನಿಗಮದ ಕಡೆಯಿಂದ, ಅಂದರೆ ರಾಜೀವ್ ಗಾಂಧಿ ವಸತಿ ನಿಗಮದ ಕಡೆಯಿಂದ ಎಲ್ಲೆಲ್ಲಿ ಕಂಪ್ಲೀಟ್ ಆಗಿದೆ ಇದು ಕೇಳ್ಕೊಳ್ಳಿ. ಎಲ್ಲಿ ಜಾಗ ಅಂತಂದ್ರೆ ನೀವೇನು ಎಲ್ಲೂ ಹೊರಗಡೆ ಹೋಗ್ಲೇಬೇಕಾಗಿಲ್ಲ. ನಿಮ್ದು ಏನೇನು ಡಾಕ್ಯುಮೆಂಟ್ಸ್ಗಳಿದ್ದಾವೆ ಅಂದರೆ ನಿಮ್ಮದು Aadhaar card, ration card, voter card, ಮತ್ತು ಮನೆದು ತಾತ್ಕಾಲಿಕ ಹಂಚಿಕೆ ಪತ್ರ, ಇದಿಷ್ಟೂ ನೀವು ತಕೊಂಡು ಜೊತೆಗೆ ಜೆರಾಕ್ಸು ಮಾಡಿಸ್ಕೊಂಡು ನೀವು ಎಲ್ಲೆಲ್ಲಿ ಹಾಕಿದ್ದೀರಾ, ನಿಮ್ಗೆ ಎಲ್ಲಿ ಕಂಪ್ಲೀಟ್ ಆಗಿದೆ, ಕಂಪ್ಲೀಟ್ ಆಗಿರೋ ಕಡೆ ನೀವೇನಾರು ಹಾಕಿತ್ತು ಅಂದರೆ, ಅಥವಾ ನಿಮಗೆ ಡಿಮಾಂಡ್ ನೋಟಿಸ್ ಬಂದಿತ್ತು ಅಂದರೆ, ರಿಜಿಸ್ಟ್ರ್ ಮಾಡ್ಕೊಳ್ಳಿ ಅಂತ ಅಂದ್ಬಿಟ್ಟು ಡಿಮಾಂಡ್ ನೋಟಿಸ್ ಕೊಟ್ಟಿದ್ರು ಅಂದರೆ, ಇಲ್ಲ ಅಂತಂದರೆ ನಿಮ್ದು ಆಲ್ರೆಡಿ ಯಾರು ಸಾಲಕ್ಕೆ ಕರೆದಿದ್ರು ಅಂದರೆ ನೀವು ಯಾವ ಬ್ಯಾಂಕ್ ಹುಡುಕೋಬೇಕಾಗಿಲ್ಲ, ಅವರೇನೆ ಕೂಡ ಬ್ಯಾಂಕ್ ಅವರೇನೆ ಕೂಡ ಅದೇ ಜಾಗದಲ್ಲಿ ಗೃಹ ಸಾಲ ಮೇಳನ ಹಮ್ಮಿಕೊಂಡಿದ್ದಾರೆ. ಅಲ್ಲಿಗೆ ನೀವು ತಗೊಂಡೋಗಿ ಡೈರೆಕ್ಟ್ ಆಗಿ ಡಾಕ್ಯುಮೆಂಟ್ಸ್ ಕೊಟ್ಟರೆ ನಿಮಗೆ ಎಷ್ಟು ವರ್ಷ ಬೇಕು, 5 ವರ್ಷ ಲೋನ್ ಬೇಕಾ, 10 ವರ್ಷ ಲೋನ್ ಬೇಕಾ, ಅಥವಾ ನೀವು ತಿಂಗಳಿಗೆ ಎಷ್ಟು ಕಟ್ತೀರಾ, ಎಷ್ಟು ಇಂಟ್ರೆಸ್ಟ್ ಬೀಳುತ್ತೆ ಅಂತ ಅನ್ನೋದು ನಿಮಗೆ ಪೂರ್ತಿ A to Z ಅವ್ರು ಅಲ್ಲೇ ಹೇಳ್ತಾರೆ ಅಂತ ಗೊತ್ತಾಗ್ಬೋದು. ಆಮೇಲೆ ಇನ್ನೂ ಕೆಲವರು ಕ್ವಶನ್ಗಳ ಮೇಲೆ ಕ್ವಶನ್ ಕೇಳ್ತಾ ಇದ್ರು. ನಾನು ವಿಡಿಯೋ ಮಾಡಾದ್ಮೇಲೂ ಇನ್ನೊಂದಿಬ್ರು ಕಾಮೆಂಟ್ ಹಾಕಿದ್ರು, ಸರ್ ನಮಗೆ ರಾಷ್ಟ್ರೀಕೃತ ಬ್ಯಾಂಕುಗಳಲ್ಲಿ ಲೋನ್ ಬೇಕು, ಆಗುತ್ತಾ ಆಗುತ್ತಾ ಅಂತ. ಅದು ನನಗೂ ಗೊತ್ತಿರಲಿಲ್ಲ, ಹಾಗಾಗಿ ನಾನು ಮಾಡಲಿಲ್ಲ. ಇವಾಗ ನೀವು ಹೋಗಿ ಅಲ್ಲಿ ಯಾವ ಕಡೆ ಕಂಪ್ಲೀಟ್ ಆಗಿದೆ ಅಲ್ಲಿಗೆ ಯಾವ ಬ್ಯಾಂಕು ಯಾವ ಫೈನಾನ್ಸು ಒಂದೇ ಅಲ್ಲ, ಸುಮಾರು ಬರ್ತವೆ ಅನ್ಸುತ್ತೆ. ಈಗ ಗೊತ್ತಾಗುತ್ತೆ ಯಾವುದು. ಈ ವಿಡಿಯೋ ನೋಡಿದ್ಮೇಲೆ ನಿಮ್ಗೆ ನೀವೇನಾದ್ರು ಅಲ್ಲಿಗೆ ಹೋಯ್ತು ಅಂತಂದ್ರೆ 100% ನಿಮ್ಗೆ ಗೊತ್ತಾಗುತ್ತೆ. ನನಗೂ ಗೊತ್ತಾದ್ರೆ ನಾನು ವಿಡಿಯೋ ಮಾಡಾಕ್ತೀನಿ, ಯಾವ್ಯಾವ ಬ್ಯಾಂಕು ಅಂತ ಗೊತ್ತಾಯ್ತು ಅಂತ ನಾನು ಕೂಡ ಅದನ್ನ ವಿಡಿಯೋ ಮಾಡಾಕ್ತೀನಿ. ಈಗ ಅಲ್ಲಿ ಹೋಯ್ತು ಅಂದ್ರೆ ಯಾವ ಫೈನಾನ್ಸು ಮತ್ತೆ ಇದು ಅಥವಾ ಯಾವ ಬ್ಯಾಂಕು ಅನ್ನೋದು ಈಗ ಗೊತ್ತಾಗುತ್ತೆ. ಯಾಕೆಂದ್ರೆ ಅವ್ರು ಕರ್ಸಿರ್ತಾರಲ್ವ ಈಗ ಎಲ್ಲ ಯಾವ ಬ್ಯಾಂಕು, ಯಾವ ರಾಷ್ಟ್ರೀಕೃತ ಬ್ಯಾಂಕ್ ಆಗ್ಬೋದು ಅಥವಾ ಫೈನಾನ್ಸ್ಗಳಾಗ್ಬೋದು, ಲೋನ್ ಕೊಡೋರು ಈಗ ಅಲ್ಲಿಗೆ ಬಂದೇ ಬರ್ತಾರೆ. ಒಬ್ಬರೇ ಬರಲ್ಲ, ಸುಮಾರು 4-5 ಬ್ಯಾಂಕ್ ಆಗ್ಬೋದು ಅಥವಾ ಲೋನು ಫೈನಾನ್ಸ್ ಕಂಪ್ನಿಗಳಾಗ್ಬೋದು ಬಂದೇ ಬರ್ತವೆ. ಹಾಗಾಗಿ ಅದರಿಂದ ಈಗ ಅದೊಂದು ಸಮಸ್ಯೆ ಬಗೆಹರುತ್ತೆ. ಅಂದ್ರೆ ನಮಗೆ ರಾಷ್ಟ್ರೀಕೃತ ಬ್ಯಾಂಕಲ್ಲಿ ಲೋನ್ ಸಿಗುತ್ತಾ ಅಥವಾ ಫೈನಾನ್ಸ್ ಕಂಪ್ನಿಲೇ ನಾವು ತಗೋಬೇಕನ್ನೋದು ಅದು ಒಂದು ಪ್ರಶ್ನೆಗೆ ಎಲ್ಲರಿಗೂ ಈಗ ಉತ್ತರ ಸಿಕ್ಕೇ ಸಿಗುತ್ತೆ. ಈಗ ಅದು ಸುಮಾರು ಕಡೆ ಎಲ್ಲೆಲ್ಲಿ ಅಂತ ಎಲ್ಲೆಲ್ಲಿ ಕಂಪ್ಲೀಟ್ ಆಗಿದಾವೆ ಅಲ್ಲಲ್ಲಿ ಗೃಹ ಸಾಲ ಮೇಳನ ಹಮ್ಮಿಕೊಂಡಿದ್ದಾರೆ. ಯಾವ್ದಪ್ಪ ಇದು ಅಂದ್ರೆ ರಾಜೀವ್ ಗಾಂಧಿ ವಸತಿ ನಿಗಮದಿಂದ ಗೃಹ ಸಾಲ ಮೇಳ, ಆಯ್ತಾ. ಇದರಲ್ಲಿ ಫಸ್ಟ್ನೇದು ಒಂದನೇದು ನವರತ್ನ ಅಗ್ರಹಾರ, ನವರತ್ನ ಅಗ್ರಹಾರ, ನವರತ್ನ ಅಗ್ರಹಾರ, ಮತ್ತೆ ಎರಡನೇದು ಸಾದೇನಹಳ್ಳಿ, ಎರಡು ಕಡೆ ಬರ್ತಾರೆ ಇವರು. ಯಾವ ಡೇಟ್ ಅಪ್ಪ ಅಂತಂದ್ರೆ ಡೇಟು 18/9/2024, ಅಂದ್ರೆ 18ನೇ ತಾರೀಕು 9ನೇ ತಿಂಗಳು 2024 ಡೇಟಲ್ಲಿ ಬರ್ತಾರೆ. ಬೆಳಿಗ್ಗೆ 11 ಗಂಟೆ ಅಂದ್ರೆ ಸ್ಟಾರ್ಟ್ ಆಗೋದು ಬೆಳಿಗ್ಗೆ 11 ಗಂಟೆಗೆ, ಬೆಳಿಗ್ಗೆ 11 ಗಂಟೆಗೆ ಸ್ಟಾರ್ಟ್ ಆಗುತ್ತೆ. ಬೆಳಿಗ್ಗೆ 11 ಗಂಟೆಗೆ ಸ್ಟಾರ್ಟ್ ಆಗಿ ಸಂಜೆ 4 ಗಂಟೆ, ಸಾಯಂಕಾಲ 4 ಗಂಟೆಗೆ ಎಂಡ್ ಆಗುತ್ತೆ. ಅಂದ್ರೆ ಬೆಳಿಗ್ಗೆ 11ರಿಂದ ಸಂಜೆ 4ವರೆಗೂ ಅವರು ಅದೇ ಜಾಗದಲ್ಲಿ ಇರ್ತಾರೆ. ನಿಮ್ಗೆ ಯಾರು ಏನು ಲೋನ್ ಬೇಕು ದಯವಿಟ್ಟು ನೀವು ನಿಮ್ಮ ಡಾಕ್ಯುಮೆಂಟ್ಸ್ಗಳನ್ನ ತಗೊಂಡು ಹೋಗ್ಬೋದು. ಜೊತೆಗೆ ಇಲ್ಲಿ ಸಾದೇನಹಳ್ಳಿ ಸರ್ವೆ ನಂಬರ್ 30, ಅಂದ್ರೆ ಯಾವ ಸರ್ವೆ ನಂಬರ್ ಬರುತ್ತೆ ಅಂದ್ರೆ ಸಾದೇನಹಳ್ಳಿ ಸರ್ವೆ ನಂಬರ್ 30 ಬರ್ತದೆ. ಮತ್ತೆ ಮತ್ತಿನ್ನೆರಡು ಅಂದ್ರೆ ಎರಡೆರಡು ಎರಡೆರಡು ಕೊಟ್ಟಿದ್ದಾರೆ. ಇಲ್ಲಿ ನೋಡಿ, ಇಲ್ಲಿ ನೋಡ್ತಾ ಇದ್ರಲ್ಲ, ಹಾಕಿದ್ದೀನಲ್ಲ, ಇಲ್ಲಿ ನೋಡ್ಕೊಳ್ಳಿ, ಎರಡೆರಡು ಕೊಟ್ಟಿದ್ದಾರೆ. ಮತ್ತೆ ಇನ್ನೊಂದು ಚಿಕ್ಕಲ್ಲೂರು ರಾಂಪುರ, ಚಿಕ್ಕಲ್ಲೂರು ರಾಂಪುರ ಮತ್ತೆ ದೇವಗೆರೆ, ಚಿಕ್ಕಲ್ಲೂರು ರಾಂಪುರ ಮತ್ತೆ ದೇವಗೆರೆ. ಇದು ಸರ್ವೆ ನಂಬರ್ 68 ಬ್ರಾಕೆಟ್ ಅಲ್ಲಿ ಎ ಬ್ಲಾಕ್ ಅಂತ ಕೊಟ್ಟಿದ್ದಾನೆ. ಅಂದ್ರೆ ಆ ದೇವಗೆರೆಯಲ್ಲಿ ಆಗಿರೋದು ಬರೀ ಎ ಬ್ಲಾಕ್ ಮಾತ್ರ ಕಂಪ್ಲೀಟ್ ಆಗಿರೋದು, ಅದಕ್ಕೆ ಅವ್ರು ಬ್ರಾಕೆಟ್ ಅಲ್ಲಿ ಎ ಬ್ಲಾಕ್ ಅಂತ ಒಂದು ಮಾತ್ರ ಕೊಟ್ಟಿದ್ದಾರೆ. ಇನ್ಯಾವುದೋ ಕಂಪ್ಲೀಟ್ ಆಗಿಲ್ಲ, ಇನ್ನು ಕೆಲಸ ಮಾಡ್ತಾ ಇದ್ದಾರೆ ಅನ್ಸುತ್ತೆ. ಹಾಗಾಗಿ ಅಲ್ಲೂ ಕೂಡ ಡೇಟ್ ಯಾವ್ದಪ್ಪ ಅಂದ್ರೆ 18/9/2024, ಸೇಮ್ ಡೇಟೇನೆ ಬೆಳಗ್ಗೆ 11 ಗಂಟೆಯಿಂದ ಸಾಯಂಕಾಲ 4 ಗಂಟೆವರೆಗೆ. ಅಂತಂದ್ರೆ ಇವ್ರು ಏನು ಅಂತಂದ್ರೆ ಒಂದೇ ಬ್ಯಾಂಕ್ ಅವ್ರ ಸ್ಟಾಫ್ಗಳು ಜಾಸ್ತಿ ಇರ್ತಾರಲ್ವಾ, ಈಗ ಕೆನರಾ ಬ್ಯಾಂಕ್ ಅನ್ಕೊಳ್ಳಿ, ಕೆನರಾ ಬ್ಯಾಂಕ್ದಲ್ಲೇ ಒಂದೊಂದ್ ಕಡೆ ಒಬ್ಬೊಬ್ರು ಕಳಿಸ್ತಾರಲ್ಲ, ಆ ತರ ಇವರು ಸೇಮ್ ಡೇಟಲ್ಲೇ ಈ ಎರಡೂ ಜಾಗಗಳಿಗೆ ಕಳಿಸ್ತಾರೆ. ಓಕೆ, ಇದು ದೇವಗೆರೆ ಸರ್ವೆ ನಂಬರ್ 68, ಅಂದ್ರೆ ಸರ್ವೆ ನಂಬರ್ 68ರಲ್ಲಿ ಬರ್ತದೆ ಅಂತ. ಮತ್ತೆ ಇನ್ನೊಂದು ಮೊದಲನೇದು ಅಗ್ರಹಾರಪಾಳ್ಯ ಸರ್ವೆ ನಂಬರ್ 30, ಅಗ್ರಹಾರಪಾಳ್ಯ ಸರ್ವೆ ನಂಬರ್ 30, ಮತ್ತೆ ಎರಡನೇದು ಪಿಲ್ಲಹಳ್ಳಿ. ಈ ಎರಡು ಕಡೆ ಪಿಲ್ಲಹಳ್ಳಿ ಒಂದ್ ಕಡೆ, ಮತ್ತೆ ಅಗ್ರಹಾರಪಾಳ್ಯ ಸರ್ವೆ ನಂಬರ್ 30ರಲ್ಲಿ ಈ ಎರಡು ಕಡೆ ಯಾವತ್ತಪ್ಪ ಅಂದ್ರೆ 20/9/2024, ಅಂದ್ರೆ 20ನೇ ತಾರೀಕು 9ನೇ ತಿಂಗಳು 2024ನೇ ತಾರೀಕು 24ನೇ ಇಸ್ವಿನಲ್ಲಿ ಬೆಳಗ್ಗೆ 11 ಗಂಟೆ, ಅಂದ್ರೆ ಬೆಳಗ್ಗೆ 11 ಗಂಟೆಗೆ ಸ್ಟಾರ್ಟ್ ಆಗುತ್ತೆ, ಮತ್ತೆ ಸಾಯಂಕಾಲ 4 ಗಂಟೆಗೆ ಕ್ಲೋಸ್ ಆಗುತ್ತೆ, 4 ಗಂಟೆ ಕ್ಲೋಸ್ ಆಗುತ್ತೆ. ಇದು ಅಗ್ರಹಾರಪಾಳ್ಯ ಸರ್ವೆ ನಂಬರ್ 30. ಅಂದ್ರೆ ಅಗ್ರಹಾರಪಾಳ್ಯದಲ್ಲಿ ಸರ್ವೆ ನಂಬರ್ 29ರಲ್ಲಿ ಪಕ್ಕದಲ್ಲೂ ಕಟ್ತಾ ಇದಾರೆ, ಬಟ್ ಅಲ್ಲಿ ಯಾವೂ ಕಂಪ್ಲೀಟ್ ಆಗಿಲ್ಲ, ಅಲ್ಲಿ ಕೆಲಸನೇ ನಡೀತಿಲ್ಲ, ಈಗ ಸ್ವಲ್ಪ ಕೆಲಸನೇ ನಿಂತೋಗೈತೆ ಅನ್ಸುತ್ತೆ. ಹಾಗಾಗಿ ಸರ್ವೆ ನಂಬರ್ 30ರಲ್ಲಿ ಯಾರ್ಯಾರ್ದು ಕಂಪ್ಲೀಟ್ ಆಗೈತೆ, ಅಗ್ರಹಾರಪಾಳ್ಯ ಸರ್ವೆ ನಂಬರ್ 30ರಲ್ಲಿ ಯಾರು ಕಂಪ್ಲೀಟ್ ಆಗೈತೆ ಅವರು ಅವರ ಡಾಕ್ಯುಮೆಂಟ್ಸ್ಗಳನ್ನ ತಗೊಂಡೋಗಿ ಅಲ್ಲಿ ಸಬ್ಮಿಟ್ ಮಾಡಿ ಲೋನ್ ಬೇಕು ಅಂದ್ರೆ, ಇಲ್ಲ ಕ್ಯಾಶ್ ಕಟ್ತೀನಿ ಅಂದ್ರೆ ನೀವು ಕ್ಯಾಶ್ ಕಟ್ಬೋದು. ಓಕೆನಾ? 20ನೇ ತಾರೀಕು 9ನೇ ತಿಂಗಳು 2024ಕ್ಕೆ ಅಗ್ರಹಾರಪಾಳ್ಯ ಆಯ್ತಾ. ಮತ್ತೆ ಇನ್ನೊಂದು ಗೂಳಿಮಂಗಲ ಮತ್ತೆ ಕೂಗೂರು, ಗೂಳಿಮಂಗಲ ಮತ್ತೆ ಕೂಗೂರು, ಇದೆರಡೂ ಕಡೆ 23ನೇ ತಾರೀಕು 23/9/2024, ಅಂದ್ರೆ 23ನೇ ತಾರೀಕು 9ನೇ ತಿಂಗಳು 2024ರಲ್ಲಿ ಇದು ಕೂಡ ಬೆಳಗ್ಗೆ 11 ಗಂಟೆಗೆ ಸ್ಟಾರ್ಟ್ ಆಗುತ್ತೆ, ಸಂಜೆ 4 ಗಂಟೆಗೆ ಕ್ಲೋಸ್ ಆಗುತ್ತೆ. ಜೊತೆಗೆ ಯಾವ್ದಪ್ಪ ಈ ಸರ್ವೆ ನಂಬರ್ ಅಂದ್ರೆ ಗೂಳಿಮಂಗಲ ಸರ್ವೆ ನಂಬರ್ 67. ನೋಡಿ, ನಾನು ಏನೇನು ಹೇಳಿದೆ ಅದೆಲ್ಲ ಈ ಸೈಡಲ್ಲಿ ನಾನು ಬರ್ದು ಹಾಕಿದ್ದೀನಿ, ಇಲ್ಲಿ ನಾನು ಬರ್ದು ಹಾಕಿದ್ದೀನಿ, ಯಾರು ನೋಡ್ಕೋಬೇಕು ಅಂದ್ರೆ ಪಾಸ್ ಮಾಡಿ ವಿಡಿಯೋನ ಪಾಸ್ ಮಾಡ್ಕೊಂಡು ನೋಡ್ಕೊಳ್ಳಿ. ಹಾಗಾಗಿ 1 2 3 4 5 6 7 8 ಕಡೆ, 8 ಕಡೆ ಆಲ್ರೆಡಿ ಬಿಟ್ಟಿದ್ದಾನೆ, 8 ಕಡೆ ಆಲ್ರೆಡಿ ಬಿಟ್ಟಿದ್ದಾನೆ. 8 ಕಡೆಯಲ್ಲಿ 4 ಕಡೆಗೆ ಒಂದೇ ದಿನ ಇಟ್ಟಿದ್ದಾನೆ, ಅಂದ್ರೆ 18ನೇ ತಾರೀಕು ಇದೇ ತಿಂಗಳು 18ನೇ ತಾರೀಕು 4 ಕಡೆ ಇಟ್ಟಿದ್ದಾನೆ ಗೃಹ ಸಾಲ ಮೇಳ. ಮತ್ತೆ ಅಗ್ರಹಾರಪಾಳ್ಯ ಇನ್ನು 4 ಕಡೆ 20ನೇ ತಾರೀಕು 2 ಕಡೆ ಇಟ್ಟಿದ್ದಾನೆ, ಮತ್ತೆ 23ನೇ ತಾರೀಕು ಇನ್ನೆರಡು ಕಡೆ ಇಟ್ಟಿದ್ದಾನೆ. ಟೋಟಲು 8 ಕಡೆ ಇಟ್ಟಿದ್ದಾರೆ. ಅದು ಬೆಳಗ್ಗೆ 11 ಗಂಟೆ, ಎಲ್ಲ ಟೈಮು ಒಂದನೇ, ಬೆಳಗ್ಗೆ 11ರಿಂದ ಸ್ಟಾರ್ಟ್ ಆಗುತ್ತೆ, ಸಾಯಂಕಾಲ 4 ಗಂಟೆಗೆ ಎಂಡ್ ಆಗುತ್ತೆ. ಮತ್ತೆ ಸರ್ವೆ ನಂಬರ್ಗಳು ಇಷ್ಟೂ ಕೂಡ ಮಾಡಿದ್ದಾನೆ. ನೀವು ಬೇಕು ಅಂತ ಅಂದ್ರೆ ಗೃಹ ಸಾಲ ನಮ್ಗೆ ಬೇಕು ಅಂತ ಅನ್ನೋರು ದಯವಿಟ್ಟು ಅಲ್ಲಿಗೆ ಹೋಗಿ ನಿಮ್ ಅಂದ್ರೆ ಸುಮ್ಮನೆ ಹೋಗ್ಬೇಡಿ, ದಯವಿಟ್ಟು ನಿಮ್ಮ ಡಾಕ್ಯುಮೆಂಟ್ಸ್ಗಳು ತಗೊಂಡೋಗಿ, ಜೊತೆಗೆ ನಿಮ್ಮ ಡಾಕ್ಯುಮೆಂಟ್ಸ್ಗಳು ಮತ್ತೆ ಜೆರಾಕ್ಸ್ ತಗೊಂಡೋಗಿ. ಯಾಕೆಂದ್ರೆ ಅವರು ಒರಿಜಿನಲ್ ನಿಮ್ದು ಪತ್ರ ಬಂದಿರ್ತದಲ್ಲ, ಅದು ತಾತ್ಕಾಲಿಕ ಪತ್ರ, ಅದು ನೀವೇ ಇಟ್ಕೋಬೇಕು, ಬೇರೆಯವ್ರು ಕೊಡಂಗಿಲ್ಲ. ಬಟ್ ಅದನ್ನ ಜೆರಾಕ್ಸ್ ಮಾಡಿ ತಾತ್ಕಾಲಿಕ ಪತ್ರನ, ಮತ್ತೆ ನಿಮ್ದು ಯಾವ್ಯಾವ ಡಾಕ್ಯುಮೆಂಟ್ಸ್ಗಳಿದಾವೆ, ಇದು ವಾಸಸ್ಥಳ ದೃಢೀಕರಣ ಪತ್ರ ಆಗ್ಬೋದು, ಅವೆಲ್ಲ ಎರಡು ಸೆಟ್ ತಗೋತಾರೆ ಅವರು. ಇಲ್ಲಿ ಅಪ್ಲಿಕೇಶನ್ ಹಾಕಕ್ಕೆ ನೀವು ಏನೇನು ತಗೊಂಡಿದ್ರಿ ಅಂದ್ರೆ, ನೀವು ರಾಜೀವ್ ಗಾಂಧಿ ವಸತಿ ನಿಗಮಕ್ಕೆ ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ಏನೇನ್ ಡಾಕ್ಯುಮೆಂಟ್ಸ್ ಕೊಟ್ಟು ಅರ್ಜಿ ಹಾಕಿದ್ರಿ, ಆ ಪ್ರತಿಯೊಂದು ಡಾಕ್ಯುಮೆಂಟ್ಸ್ ಕೂಡ ನೀವು ಒಂದು ಕಾಪಿ ಜೆರಾಕ್ಸ್ನ ತಗೊಂಡೋಗಿ ಬ್ಯಾಂಕ್ ಅವ್ರು ಕೇಳಿದ್ರೆ ನೀವು ಅಲ್ಲಿ ಅವ್ರಿಗೆ ಕೊಟ್ಬಿಟ್ಟು ಬನ್ನಿ. ಯಾಕೆ ಅಂತಂದ್ರೆ ಆಮೇಲೆ ಅಲ್ಲಿ ಎಲ್ಲ ವಿಚಾರಿಸ್ಕೊಳ್ಳಿ. ನಿಮ್ಗೆ 5 ವರ್ಷ ಬೇಕು ಅಂದ್ರೆ ಎಷ್ಟು EMI ಬರುತ್ತೆ, ನಿಮ್ಗೆ 5 ವರ್ಷ ಬೇಕು ಅಂತಂದ್ರೆ ಕೆಲವರು ಜಾಸ್ತಿ ಕಟ್ಟೋರು ಇರ್ತಾರೆ, ಒಂದು 5 ವರ್ಷ ಸಾಕು ಅಂತಂದ್ರೆ ಎಷ್ಟು EMI ಬರುತ್ತೆ, ಮತ್ತೆ ಅದಕ್ಕೆ ಎಷ್ಟು ಬಡ್ಡಿ ಬೀಳುತ್ತೆ. ಆಮೇಲೆ ಇನ್ನೊಂದು ಇದು ಹೇಳ್ಬೇಕಾಯ್ತು, ಇದು ಕೆಲವು ವಿಡಿಯೋದಲ್ಲಿ ನಾನು ಹೇಳೇ ಇಲ್ಲ. ಏನಪ್ಪಾ ಅಂದ್ರೆ ಕೆಲವೊಂದು ಬ್ಯಾಂಕ್ ಅಂದ್ರೆ ಬ್ಯಾಂಕ್ ಆಗ್ಬೋದು ಅಥವಾ ಫೈನಾನ್ಸ್ ಕಂಪ್ನಿಗಳಾಗ್ಬೋದು, ಜಾಸ್ತಿ ಇಂಟ್ರೆಸ್ಟ್ ಇರುತ್ತೆ ಒಂದು, ಅದೊಂದು ಕೇಳ್ಕೊಳ್ಳಿ. ಮತ್ತೆ ಇನ್ನೊಂದು ಏನಪ್ಪಾ ಅಂದ್ರೆ ನೀವು 5 ವರ್ಷಕ್ಕೆ ಹಾಕಿದ್ರೆ ಒಂದು ಇಂಟ್ರೆಸ್ಟ್ ಬರುತ್ತೆ, ಅರ್ಥ ಆಯ್ತಾ? ನೀವೇನಾದ್ರೂ 5 ವರ್ಷಕ್ಕೆ ಕಮ್ಮಿಗೆ ನನಗೆ 5 ವರ್ಷಕ್ಕೆ ಸಾಕು ಅಂದ್ರೆ ಬಡ್ಡಿ ರೇಟು ಸ್ವಲ್ಪ ಕಮ್ಮಿ ಆಗುತ್ತೆ. ನೀವೇನಾದ್ರೂ 10 ವರ್ಷ ಹಾಕಿಸ್ಕೋತು ಅಂದ್ರೆ ಬಡ್ಡಿ ರೇಟು ಸ್ವಲ್ಪ ಜಾಸ್ತಿ ಆಗುತ್ತೆ. ಮತ್ತೆ ನೀವು 15 ವರ್ಷ ಹಾಕಂದ್ರೆ ಬಡ್ಡಿ ರೇಟು ಇನ್ನೂ ಸ್ವಲ್ಪ ಜಾಸ್ತಿ ಆಗುತ್ತೆ. ನೀವು 20 ವರ್ಷ ಹಾಕೊಂಡ್ರೆ ಇನ್ನೂ ಸ್ವಲ್ಪ ಜಾಸ್ತಿ ಆಗುತ್ತೆ. ಅಂದ್ರೆ ನೀವು ಎಷ್ಟು ಲಾಂಗ್ ಪೀರಿಯಡ್ ತಗೋತಿರೋ ಲೋನ್, ಇದನ್ನ ನೆನಪಲ್ಲಿ ಇಟ್ಕೊಳ್ಳಿ. ನೀವು ಎಷ್ಟು ಲಾಂಗ್ ಪೀರಿಯಡ್ ತಗೋತೀರ ಅಂದ್ರೆ, ಕೆಲವೊಬ್ರು ಏನ್ ಮಾಡ್ಬಿಡ್ತಾರೆ ಅಂದ್ರೆ, ನಾವು 20 ವರ್ಷ ಹಾಕೋಣ, ಹೆಂಗೋ ಕೊಡೋದು ಕೊಡ್ತಾರೆ, ಕೊಡ್ಲಿ ಬಿಡು, ನಿಧಾನ ಕಟ್ಟೋಣ, 3,000 4,000 ಕಟ್ಟೋಣ ಅಂತ ಅಂದ್ಬಿಟ್ಟು ನಾವು 20 ವರ್ಷ ಹಾಕೊಂಡ್ಬಿಡ್ತೀರಾ. ನೀವು 20 ವರ್ಷ ಹಾಕ್ತೀರಾ, ಬಟ್ ಅವ್ರೇನ್ ಮಾಡ್ತಾರೆ ಬ್ಯಾಂಕ್ ಅವರು ಅಂದ್ರೆ, ಅವ್ರು ನಿಮ್ಗಿಂತ ಬುದ್ಧಿವಂತರು. ಹಾಗಾಗಿ ಅದು ಅವರು ಅಲ್ಲಿ ಹೇಳಲ್ಲ ಅದನ್ನ. ಬಟ್ ಅವರು ಸುಮ್ನೆ ಇಂಟ್ರೆಸ್ಟ್ ಇಷ್ಟು ಬೀಳುತ್ತೆ ಸರ್ ಅಂತ ಹೇಳ್ಬಿಡ್ತಾರೆ. ಅವ್ರೇನ್ ಮಾಡ್ತಾರೆ, ನಿಮ್ಗೆ 10 ವರ್ಷಕ್ಕಾದ್ರೆ ಒಂದು ಇಂಟ್ರೆಸ್ಟ್ ರೇಟ್ ಇರುತ್ತೆ, 5 ವರ್ಷಕ್ಕಾದ್ರೆ ಒಂದು ಇಂಟ್ರೆಸ್ಟ್ ರೇಟ್ ಇರುತ್ತೆ, 15 ವರ್ಷಕ್ಕಾದ್ರೆ ಒಂದು ಇಂಟ್ರೆಸ್ಟ್ ರೇಟ್ ಇರುತ್ತೆ, ಮತ್ತೆ 20 ವರ್ಷಕ್ಕಾದ್ರೆ ಒಂದು ಇಂಟ್ರೆಸ್ಟ್ ರೇಟು ಬೇರೆ ಇರ್ತದೆ. ಪ್ರತಿಯೊಂದು 5 ಇಯರ್ 10 ಇಯರ್ಗೂ ಇಂಟ್ರೆಸ್ಟ್ ರೇಟು ಜಾಸ್ತಿ ಆಗ್ತಾ ಹೋಗ್ತದೆ. ಅಂದ್ರೆ ನೀವು ಕೊಡುವಂತ ಬಡ್ಡಿ ದುಡ್ಡು ತುಂಬಾ ಜಾಸ್ತಿ ಇರ್ತದೆ. ಹಾಗಾಗಿ ನೀವು ಜಾಸ್ತಿ 20 ವರ್ಷ ಗಂಟ ಅಂದ್ರೆ ಅವ್ರು ಹೇಳಿದಾರೆ 20 ವರ್ಷ ಗಂಟ ಹಾಕೋಬಹುದು ಅಂತ, ಬಟ್ ನೀವು 20 ವರ್ಷ ಗಂಟಲೆ ಹಾಕತ್ತು ಅಂದ್ರೆ ಇಲ್ಲಿ ಕಟ್ಟೋದ್ ಕಮ್ಮಿ ಆಗ್ಬೋದು ನಿಮ್ಗೆ 3,000 4,000 5,000. ಬಟ್ ಏನಂತಂದ್ರೆ ನಿಮ್ ಬಡ್ಡಿ ಇಲ್ಲ ಅಂತಂದ್ರು ಅಂದ್ರೆ ಇದು ಹೇಳಕ್ಕಾಗಲ್ಲ, ಬಡ್ಡಿ ಅವರು ಹೆಂಗಾಗ್ತಾರೆ ಏನೋ ಗೊತ್ತಿಲ್ಲ ಆ ಫೈನಾನ್ಸ್ ಕಂಪ್ನಿಯವರು. ಹಾಗಾಗಿ ಬಡ್ಡಿ ಮಾತ್ರ ಜಾಸ್ತಿ ಆಗ್ತಾರೆ ಒಟ್ಟಿನಲ್ಲಿ. 20 ವರ್ಷ ಹಾಕಂದ್ರೆ 20 ವರ್ಷಕ್ಕೆ ಏನ್ ಬಡ್ಡಿ ಹಾಕ್ಬೇಕೋ ಆ ದುಡ್ಡು ಹಾಕ್ತಾರೆ. ನೀವು 10 ವರ್ಷಕ್ಕೆ ಮಾಡ್ಕೊಂಡ್ರೆ 10 ವರ್ಷಕ್ಕೆ ಏನ್ ಬಡ್ಡಿ ಹಾಕ್ಬೇಕೋ ಅದಾಗ್ತಾರೆ. 5 ವರ್ಷಕ್ಕೆ ಮಾಡ್ಕೊತಂದ್ರೆ 5 ವರ್ಷಕ್ಕೆ ಏನ್ ಹಾಕ್ಬೇಕೋ ಅಷ್ಟೇ. ಅಂದ್ರೆ ಅದಕ್ಕೆ ಹೇಳ್ತಾ ಇರೋದು, ನೀವು ಆಲ್ಮೋಸ್ಟ್ ಆಲು ದಯವಿಟ್ಟು ಎಲ್ಲರನ್ನೂ ಕೇಳ್ಕೊಳ್ಳೋದು, ನಿಮ್ಗೆ ಬಡ್ಡಿ ಕಮ್ಮಿ ಆಗ್ಬೇಕು ಅನ್ನೋದಾದ್ರೆ ದಯವಿಟ್ಟು 10 ವರ್ಷದ ಒಳಗಡೆನೆ ಹಾಕಿಸ್ಕೊಳ್ಳಿ. 10 ವರ್ಷದ ಒಳಗಡೆ, 5 ವರ್ಷ ಆದ್ರೆ ಹಾಕಿಸ್ಕೊಳ್ಳಿ, ನಿಮ್ ಕೈಲಿ 5 ವರ್ಷ ಕಟ್ಟಕ್ಕಾಗುತ್ತೆ ಅಂತಂದ್ರೆ. ಇಲ್ಲ 5 ವರ್ಷ ನನ್ ಕೈಲಿ ಆಗಲ್ಲ ಸರ್ ಅಂದ್ರೆ ಒಂದು 10 ವರ್ಷ ಮಿನಿಮಮ್. 10 ವರ್ಷದ ಮೇಲೆ ದಯವಿಟ್ಟು ಹೋಗ್ಬಿಡಿ. 10 ವರ್ಷದ ಮೇಲೆ ಹೋಯ್ತು ಅಂತಂದ್ರೆ ಸಿಕ್ಕಾಬಟ್ಟೆ ಬಡ್ಡಿ ಜಾಸ್ತಿ ಆಗುತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ, ದಯವಿಟ್ಟು 10 ವರ್ಷದ ಒಳಗಡೆನೆ ನೀವು ನಿಮ್ಮನ್ನ EMIನ ನೀವು ಹಾಕಿಸ್ಕೊಳ್ಳಿ. ಇಷ್ಟು ಈ ವಿಡಿಯೋ ಮಾಹಿತಿ. ಹಾಗಾಗಿ ಇದೊಂದು ವಿಡಿಯೋ ಮಾಡೋಣ ಅಂತ ಮಾಡಿದ್ದೀನಿ. ಮತ್ತೆ ಮುಂದಿನ ದಿನಗಳಲ್ಲಿ ಮತ್ತೆ ಎಲ್ಲೆಲ್ಲಿ ಕಂಪ್ಲೀಟ್ ಆಯ್ತೋ ಮತ್ತು ಅಲ್ಲೂ ಕೂಡ ಇದೇ ತರ ಗೃಹ ಸಾಲ ಮೇಳನೂ ಇಡ್ತಾರೆ. ಮತ್ತೆ ಮುಂದೆ ಏನೇನು ಅಪ್ಡೇಟ್ಗಳು ಬರುತ್ತೋ ಆ ಅಪ್ಡೇಟ್ಗಳನ್ನ ಹಿಂಗೆ ಕೊಡ್ತಾ ಇರ್ತೀನಿ. ಹಾಗೇನೆ ನನ್ನ Malavalli Manja YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಹಿಂಗೆ ವಿಡಿಯೋ ನೋಡ್ತಾ ಇರಿ. ಈ ವಿಡಿಯೋ ನೋಡಿದ್ದಕ್ಕೆ ತುಂಬಾ thanks.